Hi friends, welcome back to my channel Snehaloka. Hope you all good. ನಾವು ಕೂಡ ಚೆನ್ನಾಗಿದ್ದೀವಿ. ಏನಪ್ಪಾ ಇವತ್ತು ಎಲ್ಲಿಗೆ ಹೋದ್ಲು ಯಮುನಾ ಅಂತ ನೋಡ್ತಾ ಇದ್ದೀರಾ? ನಾನು ಹೋಗಿದ್ದು ಒಂದು ಕಡೆ, ಅಲ್ಲಿ ಹೋದ್ಮೇಲೆ ಇನ್ನೊಂದು ಕಡೆ ಹೋದ್ವಿ. ಇದಕ್ಕೆಲ್ಲ ಪ್ರಿಪೇರ್ ಆಗಿ ಹೋಗಿರ್ಲಿಲ್ಲ ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಸ್ಟಿಲ್ ಹೋದ್ವಿ, ಬಹಳ ಖುಷಿ ಆಯಿತು. ಎಲ್ಲಿಗೆ ಬಂದಿದ್ದೀವಪ್ಪ ಅಂತಂದರೆ ನಮ್ಮ ಪ್ರಜಾಪ್ರಗತಿ ನ್ಯೂಸ್ ಪೇಪರ್ನವರು ಸಂಕ್ರಾಂತಿ ಸುಗ್ಗಿ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಸೊ ಹಂಗಾಗಿ ಅಲ್ಲಿಗೆ ಹೋಗಿದ್ವಿ. ಬೈ ಮಿಸ್ಟೇಕ್ ಇಲ್ಲಿ ಹೋಗಿದ್ದು, ನಾವು ಹೋಗಿದ್ದು ಒಂದು ಕಡೆ, ಬಟ್ ನಾವು ಇಲ್ಲಿಗೆ ಹೋಗಿದ್ದು ಬೈ ಮಿಸ್ಟೇಕ್ ಅಂತಲೇ ಹೇಳ್ಬೋದು. ಬಟ್ ಬಹಳ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡ್ಬಂದ್ವಿ. ಸೊ ನೋಡಿ, ಒಟ್ಟಾರೆ ಹೇಳ್ಬೇಕಂದ್ರೆ ಇಲ್ಲಿ ಏನಿತ್ತು ಅನ್ನೋದ್ಕಿಂತ ಸೊ ಇಲ್ಲಿ ಬಂದಿರೋ ಮೂಲ ಉದ್ದೇಶ ಅವ್ರದ್ದೇನಿದ್ದಾರೆ, ಕ್ಯಾಂಪ್ ಹಾಕಿದ್ದಾರೆ. ಸೊ ಇವ್ರದೆಲ್ಲ ಅಡ್ವರ್ಟೈಸ್ಮೆಂಟ್ ಅಂತಾನೆ ಹೇಳ್ಬೋದು. ಕೆಲವೊಂದು ಸ್ಕೂಲ್ಗಳದ್ದು, ಬೈಕ್ಗಳದ್ದು, ಸೊ ಏನೇನಿದೆ ಅವ್ರದ್ದು ಪ್ರಮೋಷನ್ಸ್ ಇಲ್ಲಿ ನಡೀತಾ ಇದೆ. ಫಸ್ಟ್ ಲೈನಲ್ಲಿ ಕೌಂಟರ್ ಏನಿದೆ, ಸೊ ಇವ್ರದೆಲ್ಲ ಅವ್ರ ಸ್ಕೂಲ್ಗಳದ್ದಾಗಿರ್ಬೋದು, ಬೈಕ್ಗಳ ಬಗ್ಗೆ ಆಗಿರ್ಬೋದು, ಸೊ ಆಯುರ್ವೇದಿಕ್ ಏನೇನಿರುತ್ತೆ ಅವ್ರದ್ದು ಬಿಸ್ನೆಸ್, ಅದು ಪ್ರಮೋಷನ್ಸ್ ನಡೀತಾ ಇದೆ. ಲೈಕ್ ಅದ್ರ ಬಗ್ಗೆ ಗೊತ್ತಿಲ್ಲ ಇನ್ಫಾರ್ಮೇಶನ್ ಕೊಡ್ತಿದ್ರೆ ಸುಮಾರು ಟಿ ವಿ ಚಾನಲ್ ಅವರು ಕೂಡ ಇಂಟರ್ವ್ಯೂಸ್ಗೆಲ್ಲ ನಡೆಸ್ತಾ ಇದ್ರು. ಸೊ ಕೆಲವೊಂದು ನಾ ಶೂಟ್ ಮಾಡ್ಕೊಂಡೆ. ನಾನು ಇದು ಫಸ್ಟ್ ಟೈಮ್ ಈ ತರ ನಾನು ನೋಡ್ತಿರೋದು. ಆ ಬ್ಯಾಂಗ್ಳೂರಲ್ಲಿ ಅಲ್ಲಿ ಇಲ್ಲಿ ಹಾಕೋರೇನೋ ನನಗೆ ಗೊತ್ತೇ ಆಗ್ತಿರ್ಲಿಲ್ಲ. ಅಂದ್ರೆ ಅಲ್ಲೇ ಲೈಫ್, ನಂದು ಜಾಬು ಬಿಸಿ, ಸೊ ಆ ಥರ ಎಲ್ಲ ಹೋಗ್ತಾನೆ ಇರಲಿಲ್ಲ. ನಾನು ಇಲ್ಲಿಗೆ ಬಂದ್ಮೇಲೆ ಸುಮಾರು ಈ ಥರದ್ದು ಮೊನ್ನೆ ಸ್ವದೇಶಿ ಮೇಳಕ್ಕೆ ಕೂಡ ಹೋಗಿದ್ದೆ. ಹೇಗಿತ್ತು ಏನು ಅಂತ ಎಲ್ಲ ನೋಡ್ಕೊ, ಏನಂದ್ರೆ ಟೈಮ್ ಸಿಕ್ಕಿದ್ರೆ ಈ ಥರದ್ದೆಲ್ಲ ನೋಡ್ಬೋದು. ಸೊ ನನ್ಗೆ ಇಲ್ಲಿ ಹೋಗಿದ್ದಂತೂ ಸಿಕ್ಕಾಪಟ್ಟೆ ಸ್ವಲ್ಪ ನಾಲೆಡ್ಜ್ ಅಂತೂ ಬಂತು. ಕೆಲವೊಂದು ಬ್ಯಾಂಕ್ಗಳ ಪ್ರಮೋಷನ್ ಆಗಿರ್ಬೋದು, ಲೈಕ್ ಸ್ಕೂಲ್ದಾಗಿರ್ಬೋದು, ಆಮೇಲೆ ಕೆಲವೊಂದು ಹೊಸ ಹೊಸ ವೆಹಿಕಲ್ಸ್ ಏನಿರುತ್ತೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಆಗಿರ್ಬೋದು. ನಾವು ಏನೇ ಕೇಳಿದ್ರು ಕೂಡ ಅದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಹೇಳ್ತಾರೆ. ನಾನು ಹೇಳ್ದಂಗೆ ಸುಮಾರು ಚಾನಲ್ ಅವ್ರು ಕೂಡ ಅದ್ರ ಬಗ್ಗೆ ಕೇಳ್ತಾ ಇದ್ರು, ಅವರು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು. ಆ್ಯಂಡ್ ಅಗರಬತ್ತಿ, ಎಸ್ಪೆಷಲಿ ಅಗರಬತ್ತಿ ಸಿಕ್ಕಾಪಟ್ಟೆ ಚೆನ್ನಾಗಿದ್ವು. ಆ್ಯಂಡ್ ಜೀನಿದು ಸರಿ ಇಟ್ಟು ನಮ್ಮ ಮಕ್ಳಿಗೆ ತಿನ್ನಿಸ್ತಲ್ಲ ಅದ್ರ ಬಗ್ಗೆದು, ಈ ಥರದ್ದೆಲ್ಲ ಅವ್ರದ್ದು ಪ್ರಾಡಕ್ಟ್ ಏನಿರುತ್ತೆ ಪ್ರಮೋಷನ್ಸ್ ಅಂತೂ ಇತ್ತು. ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ರು ಕೇಳಿದ್ರೆ. ಸೊ ಇನ್ನು ಒಳಗಡೆ ಬಂದರೆ ಪ್ರ ಪ್ರಜಾಪ್ರಗತಿಯವ್ರದ್ದು ಏನು ಪ್ರೋಗ್ರಾಮ್ ಕೊಟ್ಟಿದ್ದಾರಲ್ವಾ, ಸೊ ನಡೆಸ್ತಾ ಇದ್ದಾರಲ್ಲ ಸಂಕ್ರಾಂತಿ ಸುಗ್ಗಿ. ಸೊ ಇಲ್ಲಿ ಸ್ಕೂಲ್ ಮಕ್ಳದ್ದು ಕೂಡ ಕೆಲವೊಂದು ಡ್ಯಾನ್ಸ್ ಎಲ್ಲ ಇದ್ದು ಸುಮಾರು ಮಕ್ಕಳು ಕೂಡ ಪಾರ್ಟಿಸಿಪೇಟ್ ಮಾಡಿದ್ದು, ಕೆಲವೊಂದು ಸ್ಕೂಲ್ ಅವರೆಲ್ಲ ಬಂದಿದ್ರು. ತುಂಬಾ ಚೆನ್ನಾಗಿ ರೆಡಿ ಆಗಿದ್ದು ಮಕ್ಕಳಂತೂ ರೆಡಿಯಾಗಿರೋದು ನೋಡೋದಕ್ಕೆ ಒಂದು ಖುಷಿ ಸಮಾಧಾನ ಅಲ್ವಾ ನಮಗೆ. ಅದರಲ್ಲೂ ಹೆಣ್ಮಕ್ಳಂತೂ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ವಪ್ಪ ಅಂದ್ರೆ ಅಷ್ಟು ಚೆನ್ನಾಗಿ ರೆಡಿಯಾಗಿದ್ದು. ಇನ್ನು ಕೆಲವೊಂದು ಬ್ಯಾಗ್ಗಳು ನೋಡಿ, ಇದೆಲ್ಲ ಸ್ವಲ್ಪ ಬಟ್ಟೆ ಬ್ಯಾಗ್ಗಳಾಗಿರ್ತವೆ. ಆ್ಯಂಡ್ ಕೆಲವೊಂದು ಕಡಿಮೆ ರೇಟ್ ಇರುತ್ತೆ ಅಂತ ಹೇಳ್ತಾ ಇದ್ರು. ನನಗೆ ಅಷ್ಟು ಕಡಿಮೆ ಅಂತ ಅನ್ನಿಸ್ಲಿಲ್ಲ. ಬಟ್ ನಾನಿಲ್ಲಿ ಏನಪ್ಪ ಬೈ ಮಾಡ್ತೀನಿ ಅಂದ್ರೆ ನಾನು ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬೆಡ್ಶೀಟ್, ಕಾಟನ್ ಬೆಡ್ಶೀಟ್ನ ಒಂದು ಬೈ ಮಾಡಿದ್ದೆ ಇಲ್ಲಿ. ಆ್ಯಂಡ್ ನನ್ನ ಮಗ ಕೆಲವೊಂದು ಚಾಕ್ಲೇಟ್ಸ್ ಲೈಕ್ ನ್ಯಾಚುರಲ್ಸ್ ಫ್ರೂಟ್ಸಿಂದ ಮಾಡಿರುವಂಥದ್ದು ಅಂತ ಹೇಳ್ಬಿಟ್ಟು ತೊಗೊಂಡ್ರು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಕೆಲವೊಂದು ಏನೇ ಬಿಸ್ನೆಸ್ ಮಾಡಲಿ, ಪ್ರಾಡಕ್ಟ್ ನಾವು ತೋರಿಸ್ತಾ ಇದ್ದೀವಿ ಜನಗಳಿಗೆ ಅಂತಂದರೆ ಈ ಥರ ಕೆಲವೊಂದು ಫಂಕ್ಷನ್ಸಲ್ಲಿ ಸ್ಟಾಲ್ ಹಾಕ್ಬಿಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟರೆ hundred percent next time buy ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದಾಗ ಹಂಡ್ರೆಡ್ ಪರ್ಸೆಂಟ್ ನಾನು ಕೂಡ ಬೈ ಮಾಡಲ್ಲ ಅಲ್ವಾ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದರಲ್ಲಿ ಎಕ್ಸ್ಪೆಷಲಿ ಟಿಫನ್ ಐಟಮ್ಸ್ದು ಏನಪ್ಪ ಅಂತಂದರೆ ಪುಳಿಯೋಗರೆ ಗೊಜ್ಜಾಗಿರ್ಬೋದು, ಮಾವಿನಕಾಯಿ ಗೊಜ್ಜು ಆ್ಯಂಡ್ ನಿಂಬೆಹಣ್ಣು ಗೊಜ್ಜು, ಸ ಎಲ್ಲ ಇದೇ ಥರನೇ ಏನಿದೆ packet items. So long time ಇರ್ಬೋದು. ಈಗ ಪುಳಿಯೋಗರೆ ಪ್ಯಾಕೆಟ್ ಎಲ್ಲ ಇರ್ತದಲ್ಲ, ಅದು ಹೋಮ್ ಮೇಡ್ ಇರುತ್ತಲ್ಲ. ಸೊ ಹೊಸ ಹೊಸ ಪ್ರಾಡಕ್ಟ್ ಏನು ಮಾಡ್ತಾರೆ, ಈ ಕಂಪ್ನಿಯದು ಚೆನ್ನಾಗಿರುತ್ತೆ, ಆ ಥರ ಇನ್ಫಾರ್ಮೇಷನ್. ಆ್ಯಂಡ್ ತಿನ್ನೋದಕ್ಕೆ ಏನು ಕೊರತೆ ಇಲ್ಲ ಬಿಡಿ. ಇಲ್ಲಿ ಈ ಥರದ್ದೆಲ್ಲ ಸ್ಟಾಲ್ ಹಾಕಿ ಜನಗಳು ಬರ್ತಾರೆ ಅಂತಂದರೆ ಫುಡ್ ಸ್ಟಾಲ್ ಅಂತೂ ಇದ್ದೇ ಇರುತ್ತೆ. ಫುಡ್ ಸ್ಟಾಲ್ ಅಂತೂ ಸಿಕ್ಕಾಪಟ್ಟೆ ಜನ ಆಗಿದ್ರು. ನಾವು ಏನು ಮಾಡ್ತೀವೋ ಬಿಡ್ತೀವೋ, ಫಸ್ಟ್ ನಾವು ನೋಡೋದು ಏನಿದೆ ಸ್ಪೆಷಲ್ ತಿನ್ನೋದಕ್ಕೆ ಅಂತ. ನೋಡಿ ಇಲ್ಲಿ ಎಷ್ಟು ಡೆಕೋರೇಷನ್ ಮಾಡಿದ್ದಾರೆ ಚೆನ್ನಾಗಿ ಅಲ್ವಾ. ನಾನು ಅಲ್ಲಿ ಜಸ್ಟ್ ಫ್ರಂಟ್ ಹೋಗ್ಬಿಟ್ಟು ಸ್ವಲ್ಪ ವಿಡಿಯೋ ತಗೊಂಡೆ. ನಾವು ಹೋಗಿದ್ದ ಟೈಮಲ್ಲಿ ತುಂಬ ಜನ ಏನಿರಲಿಲ್ಲ. ಆಮೇಲೆ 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 ಅಂತೂ ಸಿಕ್ಕಾಪಟ್ಟೆ ಜನ ಅದು. ಅಂದರೆ ಮಕ್ಕಳಿಗೆ ಏನು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ಸೊ ಅವಾಗ ಜನ ಸಿಕ್ಕಾಪಟ್ಟೆ ಆದರು. ಒಟ್ಟಿನಲ್ಲಿ ಮಕ್ಕಳು ಕರ್ಕೊಂಡು ಹೊರಗಡೆ ಹೋಗಿ ಈ ಥರ ಒಂದು ಸ್ವಲ್ಪ ಒಂದು ಟೂ ಅವರ್ಸು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದರೆ ಮೈಂಡ್ ನಮಗೂ ಕೂಡ ರಿಫ್ರೆಶ್ ಆಗುತ್ತೆ, ಮಕ್ಳಿಗೆ ಕೂಡ ಹೊರಗಡೆ ಹೋಗಿದ್ದೆ ಅನ್ನೋ ಫೀಲ್ ಆಗುತ್ತೆ. ಅಲ್ಲಿ ಕ್ಯಾಪ್ಸಿಕಮ್ ಬಜ್ಜಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದರು. ನಾವಂತೂ ಚೆನ್ನಾಗಿ ಟೇಸ್ಟ್ ಅಂತೂ ಮಾಡಿದ್ವಿ. ನಾನು ಬ್ಯಾಂಗ್ಳೂರಲ್ಲಿ ಕ್ಯಾಪ್ಸಿಕಮ್ ಬಜ್ಜಿ ನಮ್ಮ ಆಫೀಸ್ ಹತ್ರ ಇತ್ತು, ಅಲ್ಲಿ ಮಾತ್ರ ತುಂಬ ಚೆನ್ನಾಗಿ ಮಾಡ್ತಿದ್ರು. ಅದೇ ಟೇಸ್ಟು ಇಲ್ಲಿ ಕೂಡ ಮಾಡಿದೆ. ಅಂದರೆ ಇಲ್ಲಿಗೆ ಬರೋ ಪ್ಲ್ಯಾನ್ ಏನಿರಲಿಲ್ವಲ್ಲ, ಸೊ ಬರೋ ಪ್ಲ್ಯಾನ್ ಇದ್ದಿದ್ರೆ ಇನ್ನೊಂದು ಸ್ವಲ್ಪ ಬೇಗ ಬಂದ್ಬಿಡ್ತಾ ಇದ್ದೆ. ಇನ್ನೇನು ಕತ್ಲೆ ಆಗೋ ಟೈಮ್ ಆಗ್ತಾ ಇತ್ತು, ಸ್ವಲ್ಪ ಬೇಗ ಹೊರಟ್ಬಿಡೋಣ ಅಂತ ಬೇಗ ಬೇಗ ಎಲ್ಲ ನೋಡಿಕೊಂಡು ಆಚೆ ಬರ್ತಾ ಇದ್ವಿ. ಬರೋದ್ಕಿಂತ ಮುಂಚೆ ನಾವು ಗೊತ್ತಲ್ವಾ ಸ್ವಲ್ಪ ಅದು ಇದು ತಿನ್ನೋದು ಜಾಸ್ತಿನೇ, ಹಂಗಾಗಿ ನಾವು ಶಾಗೆ ಬಾತ್ ಅಂತ ತೊಗೊಂಡ್ವಿ. ಆ್ಯಂಡ್ ಬಿಸಿ ಬಜ್ಜಿ ನೋಡಿ ಅಲ್ಲೇ ಕುತ್ಕೊಂಡು ಬಿಸಿ ಬಿಸಿಯಾಗಿ ಹಾಕ್ಕೊಡ್ತಾ ಇದ್ದಾರೆ. ನೋಡಿದರೆ ಎಂಥವ್ರಿಗೂ ತಿನ್ನಬೇಕು ಅನ್ನಿಸ್ಬೇಕು, ಆ ಥರ ಇದೆ. ಇನ್ನು ನನ್ನ ಮಗುಗೆ ಏನು ಕೊಡಿಸ್ದೆ ಅಂತಂದರೆ ಇಲ್ಲಿ ಡೋನಟ್ ಕೊಡಿಸ್ದೆ. ಬಹಳ ಚೆನ್ನಾಗಿತ್ತು, ವೈಟ್ ಚಾಕ್ಲೇಟಿಂದ ಮಾಡಿದ್ದು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಂತೂ ಇತ್ತು. ನಾನು ಎಕ್ಸ್ಪೆಕ್ಟ್ ಏನು ಮಾಡಿದರೆ ಆ ಟೇಸ್ಟ್ ಅದೇ ಥರನೇ ಇತ್ತು, ಬಹಳ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಇದನ್ನೆಲ್ಲ ತಿನ್ಕೊಂಡು ಆದಮೇಲೆ ನಾನು ಒಂದು ಬೆಡ್ಶೀಟ್ ತೊಗೊಂಡೆ ಅಂತ ಹೇಳಿದೆ ಅಲ್ವಾ, ಇದಾದಮೇಲೆ ನಾನು ತೊಗೊಂಡಿದ್ದು. ನಾವು ಕೇಳ್ಕೊಂಡು ಬಂದ್ವಿ. ವಾಪಸ್ ಹೋದ್ಮೇಲೆ ಅಲ್ಲಿ ಜನ ಇದ್ರು ಅಂತ ಹೇಳ್ಬಿಟ್ಟು ನೈನ್ ಹಂಡ್ರೆಡ್ ರುಪೀಸ್ ಹೇಳಿದ್ರು ಬೆಡ್ಶೀಟ್ ಎಲ್ಲ ತೌಸಂಡು ತೌಸಂಡ್ ಹಂಡ್ರೆಡ್ ರುಪೀಸ್ ಹೇಳ್ತಾ ಇದ್ದಾರೆ. ನಾನು ಇದೇನು ಕಣ್ಣು ಮುಂದೆನೇ ಮೋಸ ಮಾಡ್ತಿದ್ರೆ, ಇವಾಗ ತಾನೇ ನೈನ್ ಹಂಡ್ರೆಡ್ ರುಪೀಸ್ ಹೇಳ್ದೆ ಅಂತ ಹೇಳಿದ್ರೆ ನೀವು ಅಂದರೆ, ಇಲ್ಲ ಇಲ್ಲ ತೌಸಂಡ್ ಅಂತ.
ನೈನ್ ಹಂಡ್ರೆಡ್ ರುಪೀಸ್ ಹೇಳಿದ್ದೀರಾ, ಕೊಡಂಗಿದ್ರೆ ತಗೊಳ್ತೀವಿ ಅಂತ ಹೇಳಿದ್ಮೇಲೆ ಹ್ಞೂ ಸರಿ ತಗೊಳ್ಳಿ ಅಂತ ಹೇಳ್ತಾರೆ. ಅಂದರೆ ಎಲ್ಲಿ ಯಾವ ವಸ್ತುಗೆ ಬೇಡಿಕೆ ಜಾಸ್ತಿ ಆಗಿರುತ್ತೆ ಆ ವಸ್ತುವಿನ ಬೆಲೆ ಜಾಸ್ತಿ ಅನ್ನೋದು ಅಂತೂ ಗೊತ್ತಾಯಿತು. ಆಮೇಲೆ ಆಚೆ ಕಡೆ ಬಂದ್ಬಿಟ್ಟು ಇದು ಕೀ ನೇತಾಕೋದು ಒಂದು ಸ್ಟ್ಯಾಂಡ್ ತೊಗೊಂಡ್ವಿ. ಅಂದರೆ ಆ ಮನೆಯಲ್ಲಿತ್ತು, ಶಿಫ್ಟ್ ಮಾಡ್ಬೇಕಾರೆಲ್ಲ ಮಿಸ್ ಆಗೋಗಿದೆ, ಹಾಗೆ ಇಡ್ತಾ ಇದ್ವಿ. ಸೊ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರಿ ಇಷ್ಟೋ ತನಕ thanks a lot ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Keep supporting me please. Thank you, bye.